ತಿನ್ನೋ ಆಹಾರವನ್ನ ಬೇಕಾಬಿಟ್ಟಿ ವ್ಯರ್ಥ ಮಾಡುವವರು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ದಿನವೂ ಹಸಿವಿನಿಂದ ಹೋರಾಡುವವರಿದ್ದಾರೆ. ಎಸ್, ಜಗತ್ತಿನಾದ್ಯಂತ ಲಕ್ಷಾಂತರ ಜನರಿಗೆ ಒಪ್ಪತ್ತಿನ ಊಟವೇ ಸಿಗ್ತಾ ಇಲ್ಲ. ಆಹಾರದ ಮಹತ್ವವನ್ನ ನೆನಪಿಸುವ ಹಾಗೆ ಹಸಿವಿನ ವಿರುದ್ಧ ಜಾಗತಿಕ ಹೋರಾಟಕ್ಕೆ ಕರೆ ಕೊಡುವ ದಿನವೆಂದರೆ ವಿಶ್ವ ಆಹಾರ ದಿನ. ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ಈ ದಿನವನ್ನ ಆಚರಿಸಲಾಗುತ್ತದೆ. ಆಹಾರವು ಕೇವಲ ಹೊಟ್ಟೆ ತುಂಬಿಸಲು ಮಾತ್ರವಲ್ಲ, ಆರೋಗ್ಯಕರ ಬದುಕಿನ ಮೂಲ ಅಡಿಪಾಯವಾಗಿದೆ. ಆದರೆ ಜಗತ್ತಿನಾದ್ಯಂತ ಪ್ರತಿದಿನ ಒಂದು ಬಿಲಿಯನ್ಗೂ ಹೆಚ್ಚು ಊಟ ವ್ಯರ್ಥವಾಗ್ತಾ ಇದೆ ಎನ್ನುವ ಅಂಕಿ ಅಂಶಗಳು ನಿಜಕ್ಕೂ ಬೆಚ್ಚಿ ಬೀಳಿಸುವಂತಾಗಿದೆ. ಇತ್ತ ಜಗತ್ತಿನ ಮೂರನೇ ಒಂದು ಭಾಗದಷ್ಟು ಜನರು ಆಹಾರ ಭದ್ರತೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಒಪ್ಪತ್ತಿನ ಊಟ ಸಿಗದೆ ಹಸಿವಿನಿಂದ ದಿನ ಕಳೆಯುವವರು, ಅಪೌಷ್ಟಿಕತೆಯಿಂದ ಬಳಲುವವರು ಇನ್ನು ಕೋಟ್ಯಾಂತರ ಜನರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜನರಲ್ಲಿ ಆಹಾರದ ಮಹತ್ವ ಮತ್ತು ಅದರ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸಲು ವಿಶ್ವ ಆಹಾರ ದಿನವನ್ನ ಪ್ರಾರಂಭಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ರೋಮ್ನಲ್ಲಿ ಸ್ಥಾಪಿತವಾದ ಆಹಾರ ಮತ್ತು ಕೃಷಿ ಸಂಸ್ಥೆ ಪ್ರಪಂಚದ ಆದ್ಯಂತ ಹಸಿವು ಮತ್ತು ಅಪೌಷ್ಟಿಕತೆಯ ವಿರುದ್ಧ ಹೋರಾಡುವ ಪ್ರಮುಖ ಸಂಸ್ಥೆಯಾಗಿತ್ತು. ಅದರ ಸ್ಥಾಪನೆಯ ನೆನಪಿಗಾಗಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಎಫ್ಎಒ ಈ ಅಡಿಯಲ್ಲಿ ಇಪ್ಪತ್ತನೇ ಸಾಮಾನ್ಯ ಸಮ್ಮೇಳನದ ಮುಖಾಂತರ ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ವಿಶ್ವ ಆಹಾರ ದಿನವನ್ನ ಆಚರಿಸುವ ನಿರ್ಧಾರ ಕೈಗೊಳ್ಳಲಾಗಿದೆ. ಅಂದಿನಿಂದ ಈ ದಿನವು ವಿಶ್ವದಾದ್ಯಂತ ವಿವಿಧ ಕಾರ್ಯಕ್ರಮಗಳ ಮೂಲಕ ಆಚರಿಸಲಾಗುತ್ತದೆ. ವಿಶ್ವ ಆಹಾರ ದಿನದ ಉದ್ದೇಶ ಸ್ಪಷ್ಟ: ಎಲ್ಲರಿಗೂ ಪೌಷ್ಟಿಕ ಆಹಾರ ಲಭ್ಯವಾಗುವಂತಾಗಬೇಕು ಮತ್ತು ಹಸಿವು ಸಂಪೂರ್ಣವಾಗಿ ತೊಡೆದು ಹಾಕಬೇಕು. ಜೊತೆಗೆ ಜನರು ಆಹಾರವನ್ನ ವ್ಯರ್ಥ ಮಾಡದಂತೆ ಅರಿವು ಮೂಡಿಸುವುದು ಬಹಳ ಮುಖ್ಯ ಗುರಿಯಾಗಿದೆ. ಈ ದಿನವನ್ನ ದೇಶವ್ಯಾಪಿಯಾಗಿ ಶಾಲೆ, ಕಾಲೇಜು ಹಾಗೂ ವಿವಿಧ ಸಂಸ್ಥೆಗಳ ಮೂಲಕ ಜಾಗೃತಿ ಅಭಿಯಾನಗಳ ರೂಪದಲ್ಲಿ ಆಚರಿಸಲಾಗುತ್ತದೆ. ಆಹಾರದ ಮಹತ್ವದ ಬಗ್ಗೆ ಜನರಿಗೆ ಶಿಕ್ಷಣ ನೀಡುವುದು, ಅಪೌಷ್ಟಿಕತೆ ಮತ್ತು ಸ್ಥೂಲಕಾಯತೆ ಕುರಿತು ಅರಿವು ಮೂಡಿಸುವುದು, ಪೌಷ್ಟಿಕ ಆಹಾರ ಪದ್ಧತಿಗಳನ್ನು ಉತ್ತೇಜಿಸುವುದು ಈ ದಿನದ ಪ್ರಮುಖ ಅಂಶಗಳಾಗಿದೆ. ಆಹಾರವನ್ನ ಸಂರಕ್ಷಿಸೋದು ಕೇವಲ ವ್ಯಕ್ತಿಯ ಜವಾಬ್ದಾರಿಯಲ್ಲ, ಅದು ಸಮಾಜದ ಕರ್ತವ್ಯ ಎಂಬ ಸಂದೇಶವನ್ನ ಈ ದಿನ ಸಾರುತ್ತದೆ. ಒಟ್ಟಾರೆ ವಿಶ್ವ ಆಹಾರ ದಿನವು ನಮ್ಮೆಲ್ಲರಿಗೂ ಒಂದು ನೆನಪು. ತಿನ್ನುವ ಪ್ರತಿಯೊಂದು ತುತ್ತು ಬೆಲೆ ಬಾಳುತ್ತದೆ. ಹಸಿವಿನ ವಿರುದ್ಧ ಹೋರಾಡಲು, ಆಹಾರ ವ್ಯರ್ಥವನ್ನ ತಡೆಯಲು, ಪೌಷ್ಟಿಕ ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಳಲು ಇದೇ ಸರಿಯಾದ ಸಮಯ.